ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ದಲಿತ ಸಂಘಟನೆಗಳ ಒಕ್ಕೂಟ, ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ, ರೈತ, ಕಾರ್ಮಿಕ, ವಿದ್ಯಾರ್ಥಿ, ಮಹಿಳಾ ಪರ, ಬಸವಪರ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಹಮ್ಮಿಕೊಂಡ ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆತ ಖಂಡಿಸಿ ಇಂದು ವಿಜಯಪುರ ಬಂದ್ ಮಾಡುವ ಮೂಲಕ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ನಗರದ ಸಿದ್ದೇಶ್ವರ ದೇವಸ್ಥಾನದಿಂದ ಗಾಂಧಿ ಚೌಕ್ ಹಾಗೂ ಬಸವೇಶ್ವರ ವೃತ್ತ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತದವರೆಗೆ ಕಾಲ್ನಡಿಗೆ ಮುಖಾಂತರ ಬೃಹತ್ ರ್ಯಾಲಿ ಜರುಗಿತು. ನಂತರ ಅಂಬೇಡ್ಕರ್ ವೃತ್ತದಲ್ಲಿ ನಡೆದ ಬೃಹತ್ ಪ್ರತಿಭಟನಾ ಸಭೆಯಲ್ಲಿ ಮಾಜಿ ಶಾಸಕ ರಾಜು ಆಲಗೂರ್ ಮಾತನಾಡಿ, ಇತ್ತೀಚೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದಂತಹ ಸಂವಿಧಾನಕ್ಕೆ ಅಪಮಾನ ಮಾಡುವಂತಹ ಪ್ರಕ್ರಿಯೆ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ನಡೆಯುತ್ತಿದೆ. ಇದು ನಾಚಿಕೆಗೇಡಿನ ವಿಷಯ. ಆರ್ಎಸ್ಎಸ್ ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಎಂದು ಪ್ರಿಯಾಂಕ್ ಖರ್ಗೆ ಅವರು ಎತ್ತಿದ ಮಾತಿಗೆ ನಮ್ಮೆಲ್ಲರ ಸಹಕಾರವಿದೆ. ಏಕೆಂದರೆ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಎಸಗುವ ಹಾಗೂ ಸಂವಿಧಾನ ವಿರೋಧಿ ಕೃತ್ಯ ಎಸಗುವ ಉದ್ದೇಶ ಇವರದಾಗಿದೆ ಎಂದು ಆರ್ಎಸ್ಎಸ್ ವಿರುದ್ಧ ಕಿಡಿಕಾರಿದರು. ಕಾಂಗ್ರೆಸ್ ಮುಖಂಡ ಅಬ್ದುಲ್ ಹಮೀದ್ ಮುಷ್ರೀಫ್ ಮಾತನಾಡಿ, ನ್ಯಾಯಾಲಯದಲ್ಲಿ ನಡೆದಂತಹ ಘಟನೆ ಒಂದು ವೇಳೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಅವರ ಜೊತೆ ಇಂತಹ ಘಟನೆ ನಡೆದಿದ್ದರೆ ದೇಶದಲ್ಲಿ ಇಂದು ಯಾವ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು ಎಂದು ಆಲೋಚಿಸಬೇಕಾಗಿದೆ. ಇಂತಹ ಒಂದು ದೊಡ್ಡ ಘಟನೆ ದೇಶದಲ್ಲಿ ನಡೆದರೂ ನಗರದ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಖಂಡಿಸದೇ ಇರುವುದು ನಾಚಿಕೆಗೇಡಿನ ವಿಷಯ ಎಂದು ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿರುದ್ಧ ಹರಿಹಾಯ್ದರು. ರೈತ ಮುಖಂಡ ಅರವಿಂದ್ ಕುಲಕರ್ಣಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ದಲಿತರ ಮೇಲೆ ಬಹಳಷ್ಟು ಅನ್ಯಾಯ ನಡೆಯುತ್ತಿದೆ. ಬಾಬಾ ಸಾಹೇಬರ ಸಂವಿಧಾನಕ್ಕೆ ಬೆಲೆ ಇಲ್ಲದಂತಾಗಿದೆ. ದೇಶದ ಒಬ್ಬ ದಲಿತ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಯ ಮುಂದೆ ನಿಲ್ಲೋದು ಇವರಿಗೆ ಸಹಿಸಲಾಗದ ಇಂತಹ ವ್ಯಕ್ತಿಗಳಿಗೆ ಗಲ್ಲಿಗೇರಿಸಬೇಕು. ಬಸವಣ್ಣನವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಜಾತಿ ಭೇದ ಭಾವ ಮಾಡದಿರಿ ಎಂದು ತಿಳಿಸಿದರು. ಇಂತಹ ವ್ಯಕ್ತಿಗೆ ಸರ್ಕಾರ ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕು. ಕಾನೂನು ಕಾಪಾಡುವ ವಕೀಲರೇ ಕಾನೂನು ಕೈಗೆತ್ತಿಕೊಂಡಿರುವುದು ಸರಿಯಲ್ಲ. ಈ ಹೋರಾಟ ನ್ಯಾಯ ಸಿಗುವವರೆಗೂ ನಡೆಯುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಬೌದ್ಧ ಧರ್ಮ ಗುರುಗಳಾದ ಬಂತೇಜ್ ಗುರುಗಳು ಮಾತನಾಡಿ, ಆರ್ಎಸ್ಎಸ್ ಮತ್ತು ಬಿಜೆಪಿ ಇವೆರಡು ಕೋಮುವಾದಿ ಭಾವನೆ ಮೂಡಿಸುತ್ತಿವೆ. ಇಂತಹ ಪಕ್ಷಗಳು ನಮ್ಮ ದೇಶಕ್ಕೆ ಹಾನಿ ಉಂಟು ಮಾಡುತ್ತವೆ. ಇವುಗಳನ್ನು ಅಧಿಕಾರದಿಂದ ದೂರವಿಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇಂತಹ ಆರ್ಎಸ್ಎಸ್ ಮತ್ತು ಬಿಜೆಪಿ ಮುಖಂಡರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಅವರು ಮನುವಾದಿಗಳು, ಅವರಿಗೆ ಮನುವಾದಿಗಳು ಎಂದು ಕರೆಯಬೇಕು. ಇಂತಹ ಮನುವಾದಿಗಳ ಜೊತೆ ನಮ್ಮ ಕೆಲವು ಕಲಬೇರಿಕೆಗಳು ಕಲಿತುಕೊಂಡು ಸಮಾಜ ಮತ್ತು ದೇಶ ಹಾಳು ಮಾಡುತ್ತಿದ್ದಾರೆ ಎಂದು ಬಿಜೆಪಿ ಮತ್ತು ಆರ್ಎಸ್ಎಸ್ ವಿರುದ್ಧ ಕಿಡಿಕಾರಿದರು. ಹಲವು ದಲಿತ ಸಂಘಟನೆ ಹಾಗೂ ಅಲ್ಪಸಂಖ್ಯಾತ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಮಾತನಾಡಿ, ದಲಿತರು, ಮುಸ್ಲಿಮರು, ಹಿಂದುಳಿದ ವರ್ಗದವರು ಈ ಕುರಿತು ಜಾಗೃತರಾಗಬೇಕು ಎಂದು ಜನರಲ್ಲಿ ಜಾಗೃತಿ ಮೂಡಿಸಿದರು. ಈ ಪ್ರತಿಭಟನೆಯಲ್ಲಿ ಸಿಂದಗಿ, ಇಂಡಿ, ಚಡಚಣ ಸೇರಿದಂತೆ ಹಲವು ತಾಲೂಕು ಮತ್ತು ಗ್ರಾಮಗಳಿಂದ ಆಗಮಿಸಿದಂತಹ ದಲಿತ ಪರ ಹಾಗೂ ಅಲ್ಪಸಂಖ್ಯಾತ ಪರ ಮತ್ತು ಹಿಂದುಳಿದ ವರ್ಗಗಳ ಒಕ್ಕೂಟ ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ये हमारे सुप्रीम कोर्ट जज बी आर गवाई उनको बूट भिरकाएं, उसके वास्ते रैली कर रही है। तमाम लोग आओ, जल्दी आओ, अब बहुत टाइम है, अब यहाँ से रैली चालू होती है, सबको विनंती करता हूँ जल्दी आओ।
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಧ್ವಂಸ ಮಾಡುತ್ತಿರುವ ವಿಕೃತಿ ಮನಸ್ಥಿತಿಗೆ.
ये यहाँ से गणपत चौक, गणपत चौक से गांधी चौक से अम्बेडकर सर्कल तक जाती है।
अंबेडकर सर्कल में समावेश होगा।
पूरा बड़ा समावेश होता है, वहाँ खाना भी है। आओ।
ಇಂದು ವಿಜಯಪುರ ಜಿಲ್ಲಾ ಬಂದ್ ಕರೆಯನ್ನು ನೀಡಲಾಗಿದ್ದು, ಇದು ವಿಜಯಪುರ ಜಿಲ್ಲಾ ಬಂದ್ ಕರೆಯ ಉದ್ದೇಶ ಇಷ್ಟೇ. ಈ ಸು- ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಸ ಗೌರವಾನ್ವಿತ ಗವಾಯಿ ಅವರ ಮೇಲೆ ಶೂ ಎಸೆತವನ್ನು ಖಂಡಿಸಿ ಇಂದು ವಿಜಯಪುರ ಜಿಲ್ಲಾ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಇಂದು ಜಿಲ್ಲಾ ಬಂದ್ ಕರೆಯಲ್ಲಿ ಪ್ರಗತಿಪರ ಮತ್ತು ರೈತಪರ, ಮಹಿಳಾ ಪರ, ಸ್ಲಮ್ಮು, ಮಹಿಳೆಯರು ಮತ್ತು ಎಲ್ಲರೂ ಒಳಗೊಂಡಂಗೆ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ವಿದ್ಯಾರ್ಥಿಗಳು ಎಲ್ಲರೂ ಸೇರ್ಕೊಂಡಂಗೆ ಎಲ್ಲ ಸಂಘಟನೆಗಳ ಸಹಯೋಗದೊಂದಿಗೆ ಇಂದು ಜನಪರ ವೇದಿಕೆಯಾಗಿ ನಾವು ಇಂದೇನಪ್ಪ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟದ ಉದ್ದೇಶ ಇಷ್ಟೇ, ನ್ಯಾಯಾಂಗ ವ್ಯವಸ್ಥೆ ಅಂತಕ್ಕಂಥದ್ದು ಪ್ರಜಾಪ್ರಭುತ್ವವನ್ನು ಉಳಿಸಬಹುದಾಗಿರ್ತಕ್ಕಂಥ ಕೊನೆಯ ಆಸೆ. ಪ್ರಜಾಪ್ರಭುತ್ವ ಉಳಿತದಂತಂದ್ರೆ ನ್ಯಾಯಾಂಗ ವ್ಯವಸ್ಥೆ ಉಳಿದ್ರೆ ಮಾತ್ರ. ನ್ಯಾಯಾಂಗ ವ್ಯವಸ್ಥೆ ಧ್ವಂಸ ಆಯಿತು ಅಪ್ಪ ಅಂತಂದ್ರೆ ಪ್ರಜಾಪ್ರಭುತ್ವ ದೇಶದಲ್ಲಿ ಉಳಿಯಲ್ಲ, ಧ್ವಂಸ ಆಗಿಬಿಡ್ತದೆ. ಆ ಕಾರಣಕ್ಕಾಗಿ ಅವರು ಪ್ರಜಾಪ್ರಭುತ್ವ ಧ್ವಂಸ ಮಾಡುವ ಉದ್ದೇಶದಿಂದ ಅವರು ನ್ಯಾಯಾಂಗ ವ್ಯವಸ್ಥೆಯನ್ನು ಧ್ವಂಸ ಮಾಡಬೇಕು ಅಂತಕ್ಕಂಥದ್ದು, ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥದ್ದು ನಾವು ಖಂಡಿಸಿ ಇಂದು ವಿಜಯಪುರ ಜಿಲ್ಲಾ ಬಂದ್ ಕರೆ ನೀಡಿ ಲಕ್ಷಾಂತರ ಸಂಖ್ಯೆಯಲ್ಲಿ, ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರನ್ನು ಒಳಗೊಂಡಂತೆ ಇಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಮಾಡುವ ಉದ್ದೇಶ ಹೊಂದಿದ್ದೇವೆ.
ಜಡ್ಜಿನವ್ರ ಮೇಲೆ ಏನು ಶೂ ಎಸೆತ ಮಾಡ್ಯಾರಲ್ಲ, ಇದು ನಮ್ಮ ದೇಶಕ್ಕೆ ಎಲ್ಲ ಜನಾಂಗದವ್ರಿಗೆ ಏನದ ಅಪಮಾನ ಮಾಡಿದಂಥ ಇದು ಒಂದು ಏನದ ಘಟನೆ ಇದು. ಅದಕ್ಕಾಗಿ ಏನಪ್ಪ ಅಂತಂತಂದ್ರೆ ಆ ಒಬ್ಬ ನಾಲಾಯಕ ಮನುವಾದಿ ಆರ್ ಎಸ್ ಎಸ್ ಬೇಸ್ ಮ್ಯಾಗ ಬಂದಂಥ ಆ ವಕೀಲಿಗೆ ಏನಪ್ಪ ಅಂತಂದ್ರೆ ಅವನಿಗೆ ಏನದ ಕಠಿಣವಾದ ಗಂಭೀರ ಶಿಕ್ಷೆ ಕೊಟ್ಟು ಪ್ರಸಂಗ ಬಂದ್ರೆ ಏನಪ್ಪ ಅಂತಂದ್ರೆ ಅವನಿಗೆ ಏನಪ್ಪ ಅಂತಂದ್ರೆ ಗಲ್ಲಿಗೇರಿಸುವಂತ ಒಂದು ಪ್ರಯತ್ನ ಮಾಡಬೇಕು. ಇದನ್ನ ಏನಪ್ಪ ಅಂತಂದ್ರೆ ನಾವು ಇದನ್ನ ಏನದ ಈ ಘಟನೆಯನ್ನು ಉಗ್ರವಾಗಿ ಖಂಡಿಸಿ ಏನಪ್ಪ ಅಂತಂದ್ರೆ ನಾವು ಇಂದು ನಾವು ಬಿಜಾಪುರ ನಗರವನ್ನು ಬಂದ್ ಮಾಡಿದ್ದೇವೆ. ನಮ್ಮ ಬಂದ್ ಕೂಡ ಏನಪ್ಪ ಅಂತಂದ್ರೆ ಇಂದಿನ ದಿವಸ ಅತಿ ಯಶಸ್ವಿಯಾಗಿ ಆಗಿದೆ ಅಂತೇಳಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
B R Gavai supreme court ನ್ಯಾಯಾಧೀಶರಾದಂತಹ ಗವಾಯಿ ಅವರ ಮೇಲೆ ಶೂ ಎಸೆತ ಕಾರಣ ಇದು ಕೇವಲ ಶೂ ಎಸೆದ ಕಾರಣ ಅಲ್ಲ, ಇದು ಸಂವಿಧಾನದ ವಿರುದ್ಧ ಸಂವಿಧಾನದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದಂತಹ ಸಂದರ್ಭ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಎಲ್ಲಿಯವರೆಗೂ ಒಂದು ಮಾತನ್ನು ನಾನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲಿಯವರೆಗೂ ಸಂವಿಧಾನವನ್ನು ರಕ್ಷಣೆಯಲ್ಲಿ ಇರ್ತದೆಯೋ ಅಲ್ಲಿಯವರೆಗೂ ಭಾರತ ಅಖಂಡತೆಯಲ್ಲಿ ಇರ್ತದ. ಒಂದು ವೇಳೆ ಸಂವಿಧಾನವನ್ನು ಛಿದ್ರ ಮಾಡಿದರೆ ಮರುದಿನವೇ ಭಾರತ ದೇಶ ಭಾರತ ದೇಶವಾಗಿ ಉಳಿಯುವುದಿಲ್ಲ. ಹೀಗಾಗಿ ಎಲ್ಲಿಯವರೆಗೂ ಸೂರ್ಯಚಂದ್ರನಿರ್ತಾನೋ ಅಲ್ಲಿಯವರೆಗೂ ಭಾರತದ ಸಂವಿಧಾನ ಇರಬೇಕು ಅನ್ನುವಂತಹ ಒಂದು ಆಶಯದೊಂದಿಗೆ ಈ ಒಂದು ಪ್ರಗತಿಪರ ಒಕ್ಕೂಟಗಳ ಸಂಘಟನೆ ವತಿಯಿಂದ ನಾವು ಇಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೇವೆ.